ವಿಶ್ವರತ್ನ, ಮಹಾಮಾನವತಾವಾದಿ, ಸಂವಿಧಾನ ಶಿಲ್ಪಿ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೆಯ ಜಯಂತ್ಯೋತ್ಸವದ ಕುರಿತು ಹುಕ್ಕೇರಿ ತಾಲೂಕಿನ ಶೇಲಾಪುರ ಗ್ರಾಮದಲ್ಲಿ ಎಲ್ಲ ಭೀಮ ಸರ್ಕಾರ ಗ್ರೂಪ್ ಬಳಗದವರಿಂದ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶೆಟ್ಟಪ್ಪ ತಳಗಡೆ, ಕಾಮೇಶ್ ಸಂಕಾಯಿಗೋಳ್, ಸುರೇಶ್ ಶಿರ್ಗಾವಿ, ಮಹೇಶ್ ದುರ್ಗಾಯಿ, ಮಾರುತಿ ತೆಳಗಡೆ, ಶ್ರೀನಾಥ್ ಕುಂಬಾರ್, ಅಭಿಷೇಕ್ ತೆಳಗಡೆ, ದರ್ಶನ್ ತೆಳಗಡೆ, ರಾಘವೇಂದ್ರ ಕರಾಯಿಗೋಳ್, ಸುದೀಪ್ ದುರ್ಗಾಯಿ, ದರ್ಶನ್, ಸಾವಿತ್ರಿ ಗೋಳ್, ಗಣೇಶ್ ತೆಳಗಡೆ, ಶುಭಂ ಕರಾಯಿಗೋಳ್ ಉಪಸ್ಥಿತರಿದ್ದರು. ವರದಿಗಾರ ವಿಖಿಲ್ ಕಿವ್ಡರ್, S1 TV news Kannada, Hukkeri.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.